ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. ನಾ ಮನೆ ಮುಂದವಾದರ ತನಿ ಮೆಲಕು ನಾ ಹಿಡಿಯಾಕಿ, ನಾ ಮನೆ ಮುಂದವಾದರ ತನಿ ಮೆಲಕು ನಾ ಹಿಡಿಯಾಕಿ. ನಾವೂರಗ ಇರಲೀಕ, ನಾವೂರಗ ಇರಲೀಕ, ಹುಡುಕಾಡಿ ಸಾಯಾಕಿ, ಸಿಕ್ಕರ ಬೆಡಿತಾಳೋ ತೆಕ್ಕೆ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ಹುಡುಕಾಡಿ ಸಾಯಾಕಿ. ಚೇ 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 ಚೇ, ಮಾಡಬಾರ್ದ್ರಿ ಇವನವನು. ಏನ್ ಮಾಡಿದ್ರು ದೇಸರ ಮನೆಗೆ ಒಕ್ಕಲ್ತನ ಕೆಲಸ ಎಂದೂ ಮಾಡಬಾರ್ದು ಅಲ್ರಿ. ಅದ್ರಾಗ ಇವನವನು ನೀರಾವರಿ ಕೆಲಸ ಎಂದೂ ಮಾಡಬಾರ್ದು ಅಲ್ರಿ. ಆಸತ್ತು ಬ್ಯಾಸತ್ತು ಮನೆಗೆ ಬಂದ್ರ ಮನ್ಯಾಗ ಒಂದ್ ಚರಿಗೆ ನೀರು ಕೊಡೋರ್ ದಿಕ್ಕಿಲ್ರಿ. ಎದಕ್ ಮಾಡ್ಬೇಕ್ರಿ ಈ ಒಕ್ಕಲ್ತನ ಕೆಲಸ? ಅಲ್ಲ, ಹಿರಿಯರ್ ಒಂದು ಮಾತು ಹೇಳ್ಯಾರ, ರಾಜನಿಲ್ಲದ ಅರಮನೆ, ಬಾಳಿ ಹಣ್ಣಿಲ್ಲದ ಗೊನೆ, ಎಣ್ಣಿಲ್ಲದ ಮನೆ ಸ್ಮಶಾನ ಅಂತ. ಅಲ್ಲ, ಅವನವನ ಭಗವಂತಗೊಂದು ಸ್ವಲ್ಪ ಕರುಣೆನೆ ಬರಬಾರ್ದೇನ್ರಿ? ಒಂದು ಹೆಣ್ಣಿನ ಜೊತೆ ಮಾಡಪ್ಪ ಭಗವಂತ, ಒಂದು ಹೆಣ್ಣಿನ ಜೊತೆ ಮಾಡ ನನಗ.
ನಿಂಬೆ ಹಣ್ಣಿನ ಹುಡುಗಿ ಬಂದು ನೋಡು, ಈ ಮಾಲು ಹೊಸ ಮಾಲು.
ಈ ಮಾಲ ಹೊಸ ಮಾಲ, ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲ ಹೊಸ ಮಾಲ. ಏ ದಿನ ಬೀದಿ ಮೇಲೆ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋ ನನಗೆ ಇಂದು ಬ್ಯೂಟಿ. ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಮಾಲ ಹೊಸ ಮಾಲ.
ಮ್ಯಾಗಿನ ಓಣಿಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಡ್ರ ಹೊಂಟ್ರ ಜಪ್ಪ ಹೊಡ್ತಾ ಹೋಗಲ್ಲ. ಮ್ಯಾಗಿನ ಓಣಿಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಡ್ರ ಹೊಂಟ್ರ ಜಪ್ಪ ಹೊಡ್ತಾ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್ಲ. ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್ಲ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳೇನು, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳೇನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟೇನು. ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟೇನು.
ಥಿಯೇಟರ್ದಾಗ ಕತ್ತಲ್ಲ, ಕತ್ತಲ್ದಾಗ ಸಿನಿಮಾ, ಸಿನಿಮಾದಾಗ ಏನು ನಡೆದಿತ್ತ? ಕುರ್ಚಿ ಮೇಲೆ ಬೇರೆ ನಡೆದಿತ್ತ, ಕುರ್ಚಿ ಮೇಲೆ ಬೇರೆ ನಡೆದಿತ್ತ. ಥಿಯೇಟರ್ದಾಗ ಕತ್ತಲ್ಲ, ಕತ್ತಲದಾಗ ಸಿನಿಮಾ, ಸಿನಿಮಾದಾಗ ಏನು ನಡೆದಿತ್ತ? ಕುರ್ಚಿ ಮೇಲೆ ಬೇರೆ ನಡೆದಿತ್ತ, ಕುರ್ಚಿ ಮೇಲೆ ಬೇರೆ ನಡೆದಿತ್ತ, ಕುರ್ಚಿ ಮೇಲೆ ಬೇರೆ ನಡೆದಿತ್ತ.
ಗದ್ದಲ್ದಾಗ ಬಂದು ಸಿಕ್ಕಿದೆ ಹುಡುಗ, ಆಗೋದು ಮೈ ಕೈ ನೋವ, ಓ, ತಡ್ಕೊಳ್ಳಬೇಕ ನೋವ. ಗದ್ದಲ್ದಾಗ ಬಂದು ಸಿಕ್ಕಿದೆ ಹುಡುಗ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಜಿಗಿದ ಬಂದೈತಿ ನನ್ನ ಹೋರಿ, ಗೆದ್ದ ತಂದೈತಿ ಕಾರುಣ್ಯ ಕರಿ. ಜಿಗಿದ ಬಂದೈತಿ ನನ್ನ ಹೋರಿ, ಗೆದ್ದ ತಂದೈತಿ ಕಾರುಣ್ಯ ಕರಿ.
ಹೌದ.
ಅಡ್ಡ ನಿಲ್ಬ್ಯಾಡ ಹಾದ್ಯಾಗ ಸರದ ನಿಂದರ ಏ ಪೋರಿ, ಅರ್ಕೊಂಡಿ ಕೆಂಪನ ಗಗರೆ. ಅಡ್ಡ ನಿಲ್ಬ್ಯಾಡ ಹಾದ್ಯಾಗ ಸರದ ನಿಂದರ ಏ ಪೋರಿ, ಅರ್ಕೊಂಡಿ ಕೆಂಪನ ಗಗರೆ. ಕಗರಿ ನೋಡಿ ಹಾರಾಡ್ತದ ಓರಿ, ಕಗರಿ ನೋಡಿ ಹಾರಾಡ್ತದ ಓರಿ, ಆದಿತರಾಡಿ ಕಗ್ರಿ ತುಂಬ ಹಾದಿತರಾಡಿ. ಕಗ್ರಿ ನೋಡಿ ಹಾರಾಡ್ತದ ಓರಿ, ಕಗ್ರಿ ನೋಡಿ ಹಾರಾಡ್ತದ ಓರಿ, ಆದಿತರಾಡಿ. ಸುಂದ್ರಿ ಗಗ್ರಿ ತುಂಬಾ ಹಾದಿತರಾಡಿ.
ಓ, ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಮಿಕ್ಕಿ ಬಿಕ್ಕಿ ಮಿಕ್ಕಿ ಬಿಕ್ಕಿ ಮಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬೇಡ ನನ್ನ ಹೆಸರ. ಮಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬೇಡ ನನ್ನ ಹೆಸರ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ನನ್ನ ಗಾಡಿ.
ಹೌದ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ನನ್ನ ಗಾಡಿ. ಹೆಂಗೆಂಗೋ ಹಾಕತಿ ಮನದಾಗ. ಏ ಹುಡುಗಿ, ಹೆಂಗ ಮಾಡಮ್ಮ?
ಏನ ಹುಡುಗ? ಏನ್ ಮಾಡ್ತಿ?
ಹೋಗ ನಡಿ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ನನ್ನ ಗಾಡಿ.
ಹೌದ. ಬೇಡಪ್ಪ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ನನ್ನ ಗಾಡಿ.
ಏನ? ಬೇಡ.
ಹೆಂಗಂಗ ಹಾಕತಿ ಮನದಾಗ. ಹೋಗ ನಡಿ ಥಿಯೇಟರ ಸಂಧ್ಯಾಗ, ಹೋಗ ನಡಿ ಥಿಯೇಟರ ಸಂಧ್ಯಾಗ.
ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ. ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ. ಹೆಂಗೆಂಗೋ ಆಗತೈತಿ ಮನದಾಗ. ದೋಸ್ತ, ಬರ್ತೀಯನ ಮತ್ತ?
ಎಲ್ಲಿಗೆ?
ಕಬ್ಬಿನ ಪಡಾವೆಲ್ಲ ಹಳೆವಾದವು. ಈಗೇನ ಇದ್ರ ಹೋಗು ನಡಿ ಪಿಕ್ಸಲಿ ಕಂಡ್ಯಾಗ. ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ. ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ.
ಸರಿ, ಬರಬೇಡ.
ಹೆಂಗೆಂಗೋ ಆಗತೈತಿ ಮನದಾಗ.
ಹೋಗೋಣ ನಡಿ ಸಾಲಿ ಸಂತ್ಯಾಗ.
16ರ ಹುಡುಗಿ ಬಂದಾಳ ಹದಕ,
16ಅಲ್ಲ 20 20.
ಕೊಡತೀನಿ ಅಂತಳ ಪ್ರೀತಿಯ ಪದಕ. ಏ 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ.
ಹೌದ.
ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮಣಕ ಬಂದರ ಬಾವನ್ನರ ಕಣಕ. ನೀ ಮೊದಲ ಜವಾರಿ ಮಣಕ ಬಂದರ ಬಾವನ್ನರ ಕಣಕ. ಏ 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣಕ ಬಂದರ ಬಾವನ್ನರ ಕಣಕ. ಮೊದಲ ಜವಾರಿ ಮಣಕ ಬಂದರೆ ಬಾವನ್ನರ ಕಣಕ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಕ ಎಡತೆನ ಉಂಡಿ, ಎಷ್ಟರ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಕ ಎಡತೆನ ಉಂಡಿ, ಎಷ್ಟರ ಎದ್ದಿದ್ದಿ ನಿನ್ನ ತಿಂಡಿ.
ಮಸ್ತ ನಿನ್ನ ಗಿಂಡಿ ಸೆರ್ಗ ಮುಚ್ಚಿಕೊಂಡಿ, ನಿನ್ನ ಗಿಂಡಿ ಕೊಟ್ಟ ಬಿಡ್ಸಬಾರ ನನ್ನ ತಂಡಿ. ಸ್ವಲ್ಪ ಸೆರಗ ಸರ್ಸ, ಸ್ವಲ್ಪ ಸೆರಗ ಸರ್ಸ, ಸ್ವಲ್ಪ ಸೆರಗ ಸರ್ಸ, ಸ್ವಲ್ಪ ಸೆರಗ ಸರ್ಸ ನೋಡ್ತೀನಿ ಹುಡುಗಿ ನಿನ್ನ ಒಳಗಿನ ಗಿಂಡಿ.
ಯಾಕ
ಎಳೆ ಹುಡುಗಿ ನೀನು ಹಳೆ ಮುದುಕಿ ಹಂಗ ಯಾಕ ಮುಸುಕಾಕೊಂಡೆ. ಸ್ವಲ್ಪ ಸರ್ಸ, ಸ್ವಲ್ಪ ಸೆರಗ ಸರ್ಸ ನೋಡ್ತೀನಿ ಹುಡುಗಿ ನಿನ್ನ ಒಳಗಿನ ಗಿಂಡಿ. ಎಳೆ ಹುಡುಗಿ ನೀನು ಹಳೆ ಮುದುಕಿ ಹಂಗ ಯಾಕ ಮುಸುಕಾಕೊಂಡೆ.
ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಯಾವಾಗಂತೈತಿ, ನಡಬರಕ ಚಿಂತೆ ಮರ್ತ ಬಿಟ್ಟಿ. ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಯಾವಾಗಂತೈತಿ, ನಡಬರಕ ಚಿಂತೆ ಮರ್ತ ಬಿಟ್ಟಿ. ನೀ ಬಲಂಗ ಬಾರ್ಸ ಬಲಂಗ ಬಾರ್ಸ ಬಾ, ಹೇ ಮಾವ ನೀನು ಬಲಂಗ ಬಾರ್ಸಿ ಪೇಡೆ ತಿನ್ಸಬಾ.
ಆ
ನೀ ಬಲಂಗ ಬಾರ್ಸ ಬಲಂಗ ಬಾರ್ಸ ಬಾ, ಹೇ ಮಾವ ನೀನು ಬಲಂಗ ಬಾರ್ಸಿ ಪೇಡೆ ತಿನ್ಸಬಾ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ಕಾಣ್ತಾವ ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ಕಾಣ್ತಾವ ಕೂದಲ. ನಾ ಬರ್ತೀನಂತ ತರದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಆ ಕೆಂಪನ ಎಣ್ಣಾಕಿ ನಂಬಿಗೆ ಬರುವಾಕಿ ಊರಿನಾಗ ಇದ್ದರು ನನಗ ಕೈ ಮಾಡಿ ಕರಿವಾಕಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಜನ ಚಂದ ಕಾಣುತ್ತಳ.
ಹೌದಾ? ಹೌದಾ? ಅಲ್ಲ ಸೂರ್ಯ, ನನ್ ಎಮ್ಮಿ ಕಳ್ಕೊಂಡ್ಬಿಟ್ಟೈತೆ ಅವನವನ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗೈತಿ. ಹೊಟ್ಟಿಗೆ ಊಟ ಇಲ್ಲ, ಕಣ್ಣಿಗೆ ನಿದ್ದಿಲ್ಲ. ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೈತ್ ನೋಡ, ಒಟ್ಟ ಸಿಗನವಲ್ದು. ನೀ ಏನ್ರ ನೋಡಿ ಮತ್ತ?
ಏನ್ ಕಳದದ? ಯಾಕದ್ ಎಮ್ಮೆ ಏನ? ಅಲ್ಲ, ಅದ್ ಎಮ್ಮೆ ಏನ್ ಬೆದಗಿದಿಗೆ ಬಂದಿತ್ತು ಏನ್ ಮತ್ತೆ?
ಯಾಕ?
ಅಲ್ಲ, ಮತ್ತೆ ಬೆದಗಿದಿ ಬಂದ್ರ ನಮ್ಮ ನಾಯಿದ್ರ ಅಡ್ಯಪ್ಪನ ಕ್ವಾಣ ಅದ ಇಲ್ಲಿ. ಸುತ್ತಲಳ್ಳಿಗೆ ಹೆಸರಾಗ್ಯದ ಅದು ಅಡ್ಯಪ್ಪನ ಕ್ವಾಣ. ಅಲ್ಲ ಸುಂದ್ರಿ, ಎಲ್ಲಿ ಬಿಟ್ಟಿದ್ದಿ ನೀನ್ ಎಮ್ಮಿ?
ಹೇಳು. ಅಲ್ಲೇ ದೇಸಾರ ಗದ್ದ್ಯಾಗ ಬಿಟ್ಟಿದ್ನ್ಯಾ, ಅಲ್ಲೇ ಚಂದಗ ಮೇಯಾಕತ್ತಿತ್ತಪ್ಪ.
ಹಾ. ಹಾ.
ಆದ್ರ ಆದ್ರ
ಆದ್ರ ಆದ್ರ ಅಂತ ಎಳಿಬೇಡ, ಕೌದಿದಾರ ಎಳ್ದಂಗ. ಮುಂದೇನಾಯ್ತು ಹೇಳು ಮತ್ತ.
ಮತ್ತ ನಿಮ್ಮ ದೇಸಾಯರ ಕೋಣ ಬಂದು ಓಡಿಸ್ಕೊಂಡು ಹೋಗ್ಬಿಡತ್ತ ಅವನವನು. ಒಟ್ಟ ಸಿಗೋಣ ಒಲ್ದು.
ಸೊದ್ದಾಯ್ತು ಬಿಡವನ ಅವನು. ಅಲ್ಲ ಸುಂದ್ರಿ, ಹೋಗಿ ಹೋಗಿ ಆ ದೇಸಾಯರ ಕ್ವಾಣ, ಆ ದೇಸಾಯರ ಕ್ವಾಣನ ಕೂಡ ಓಡಿ ಹೋಗೈತಿಲ್ಲ ನಿನ್ನ ಎಮ್ಮಿ. ಮುಗಿದು ಹೋಯ್ತಿಲ್ಲ ಸುಂದ್ರಿ ನಿನ್ನ ಕತಿ, ನೀನ್ ಎಮ್ಮಿ ಕತಿ ಮುಗಿತ.
ಅಂದ್ರ ಸೂರ್ಯ, ಏನು ನಿನ್ನ ಮಾತಿನ ಅರ್ಥ?
ಅಲ್ಲ, ಮೊದಲ ಅವನವನು ದೇಸಾಯರ ಕ್ವಾಣಗಳವು, ಗೌಡ್ರ ಕೋಣ ದೇಸಾಯರ ಕೋಣ ಕತೆ ಅಂತ ಗೊತ್ತದಲ್ಲ ನಿಮ್ಗ. ಮನ್ಯಾಗಿದ್ದ ಎಮ್ಮಿನ ನಾತ ನೋಡಿ ಆದ್ಯಾಗ ತಿರ್ಗಾಡ ಕ್ವಾಣಗಳು ಜಾಸ್ತಿ ಅವಲ್ಲಿ ಸುಂದ್ರಿಗ. ಅಲ್ಲ, ಮೊದಲ ಅವನವನದು ದೇಸಾಯರ ಕ್ವಾಣ ಅದು. ಅದ್ರಾಗ ಈ ಬಾದೂರ್ನ ಕೈಯಾಗ ಹಿಂಡಿ ಕಣ್ಣಿ ಗೊಂಜಾಳ ನುಚ್ಚು ಮೈದ ಕ್ವಾಣ ಅದಲೇ ಅದು.
ಏನ್ ಮಾಡ್ತೈತಿ?
ಏನು ಮಾಡ್ತಂತ ಕೇಳ್ತಲ್ಲ, ಏ ಒಡಿ ಬಂದು ಸಿಗಿಸಬಾರ್ದು, ಸಿಗಿಸಿದ್ರ
ಏನ ಏನ ಏನ್ ಏನದು ಏನದು?
ನಿನ್ನ ಸಿಗಿಸಬಾರ್ದು, ಸಿಗಿಸಿದ್ರ ಇಷ್ಟ ಹಡಲ ಹರಿತದ ನೋಡು.
ಏನ್ ಹರಿತೈತಿ?
ಡುಬ್ಬ ಡುಬ್ಬ ಹರಿತದ ನಿನ್ನ ಎಮ್ಮಿ ಡುಬ್ಬ.
ಏ ಮೂಳ, ಹಳೆ ಮೂಳ, ಏನ್ ಮಾತಾಡಕತ್ತಿ? ಚಂದ ಮಾತಾಡೋದ ಕಲಿ. ನಮ್ಮ ಅಪ್ಪನ ಮುಂದೆ ಹೇಳಿದ್ನಿ ಅಂದ್ರ ನಿನ್ನ ಬಾಯಾಗಿನ ಹೊಲ ಕಿತ್ತ ಕೈಯಾಗ ಕೊಡ್ತಾನ, ಹುಷಾರ್.
ತೋಗಾರಪ್ಪ, ಯಾಕ ನಿಮ್ಮ ಅಪ್ಪ ಯಾಕೆ ಹೊಲ ಮುರಿತೇನಪ್ಪ? ಅಲ್ಲ, ಅವನವನು ಯುದ್ಧ ಮಾತು ಇದ್ದಂಗ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ರಂತ. ಅಲ್ಲ, ನಿಮ್ಮ ಅಪ್ಪ ಬೈತಾನ ಹೊಡಿತಾನ ಅಲ್ಲ ಕಿತ್ತನಕಂದ್ರ ಸರಿ ಸರಿ ದಾರಿ ಬಿಡು, ನಾ ಬರ್ತೇನೆ ಮತ್ತ.
ತಡಿ ತಡಿ. ನಿಂದ್ರ ಸೂರ್ಯ, ಹಂಗ್ಯಾಕ್ ಮಾಡಕತ್ತಿ?
ಹ್ಮ್
ಅಷ್ಟ್ಯಾಕ್ ಬೇಜಾರ್ ಮಾಡ್ಕೊಂತಿ? ತಡ್ಕೋ ಹೋಗ್ಬೇಡ ನೋಡ.
ಹ್ಮ್.
ಯಾಕಂದ್ರ ನಂದ್ ಎಮ್ಮಿ ಕಳ್ಕೊಂಡೈತಿ, ಹುಡಿ ಕೊಡ, ನಿನಗ ಪುಣ್ಯ ಬರ್ತೈತಿ ನೋಡು. ಯಾಕಂದ್ರ ಕೊರ ಮನ್ಯಾಗ ಒಂದ ಸವನ ವಾ ವಾ ಅಂತ ಒದರಾಕತೈತಿ.
ಅಲ್ಲ, ವಾವ ಅಂತೆಲ್ಲ ಒದರ್ತದ ನಿಮ್ಮ ಎಮ್ಮಿ ನಮ್ಮ ಕ್ವಾಣ ಜೋಡ ಓಡಾಡಿ 2 ಎಕರೆ ಕಬ್ಬು ಹಾಳು ಮಾಡ್ಯಾವ. ನೀ ಹಿಂಗ್ ಹೇಳಿದ್ರ ನಾವ್ ಕೇಳಿದ್ರ ಸೀದಾ ದೇಸರ ಮುಂದೆ ಹೇಳಿ ಬರಕ್ ಹೊಂಟಿನಿ, ಸರಿ ದಾರಿ ಬಿಡು ಮತ್ತ.
ಏ ಸೂರ್ಯ, ಹಂಗ ಮಾಡ್ಬೇಡ. ನಿನ್ನ ಕೈ ಮುಗಿತೀನಿ, ತಪ್ಪಾಗೈತಿ. ಇನ್ನೊಮ್ಮೆ ಬಿಡಂಗಿಲ್ಲ, ಇನ್ನೊಮ್ಮೆ ಒಟ್ಟ ಗದ್ದೆಗ್ ಬಿಡಂಗಿಲ್ಲ, ತಪ್ಪಾಗೈತ್ಯಾ?
ಆ ಮಳ್ಳಿ ಎಲ ಮಳ್ಳಿ ಮಾತ್ರ ಮಳ್ಳಿ. ಅಲ್ಲ, ಹಿಂಗ ನೆವನ ಮಾಡಿ ಈಗ ಕಂತ್ರಾಟ್ ಮಾಡಿ ಕಡೆಗಾಗಿ ಹೋಗ್ಬೇಕಂತ ಮಾಡಿದೇನ ಮತ್ತ? ಅಲ್ಲ, ಮನ್ನಿ ನೋಡಲಾರ್ದ ನಿನ್ನ ತಳವಾದ ಗಡಿಗೆಗೆ ಎಷ್ಟು ದಂಡ ತಗೊಂಡು ಹೇಳ ನೋಡು ಮತ್ತ.
ಅದು ಅದು 100 ರೂಪಾಯಿ.
ಆ ಅಲ್ಲ, ಈಗ ನಿಮ್ಮ ಎಮ್ಮಿ ನಮ್ಮ ಕ್ವಾಣ ಜೋಡಿ ಓಡಾಡಿ 2 ಎಕರೆ ಕಬ್ಬು ಹಾಳು ಮಾಡ್ಯಾವ. ಈಗ ಸೀದಾ ದೇಸಾಯರ ಮುಂದೆ ಹೇಳಿದ್ರ 2 ಲಕ್ಷ ರೂಪಾಯಿ ಆಗ್ತದ. ನಿನ್ನ ಎಮ್ಮಿನ ಮಾರಿದ್ರೆ 2 ಲಕ್ಷ ರೂಪಾಯಿ ಕಲಿದಿಲ್ಲ. ಸೀದಾ ಮಾತಲೆ ನಾ ಹೇಳ್ದಂಗ ಕೇಳ್ತೀನಿ ಅಂದ್ರ ನಿನ್ನ ಎಮ್ಮಿ ಬಿಡ್ತೀನಿ. ಸ್ವಲ್ಪ ಇಲ್ಲ ಅಂದ್ರಿಲ್ಲ, ಜರ ವಿಚಾರ ಮಾಡಿ ಹೇಳ ಮತ್ತ.
ಇದೊಳ್ಳೆ ಪೆತ್ತು ಗಂಟು ಬಿತ್ತಲ್ರಿ ನನ್ ಹಣೆ ಬರಕ್ಕ ಅಂತೀನಿ. ನನ್ ಎಮ್ಮಿ ಹಂಗ ಬಿಟ್ಟು ಅಂದ್ರ ನಮ್ಮ ಅಪ್ಪ ಅವನನ್ನ ಬಾಯಿ ಬಂದಂಗ ಬೈತಾನ. ಇರ್ಲಿ, ಈ ಸೂರ್ಯ ಹೇಳ್ದಂಗ ಕೇಳಿದ್ರಾತ. ನಮ್ಮ ಅಪ್ಪನ ಗಂಟ್ರ ಏನ್ರ ಹೋಗುತ್ತಾನ? ಇಲ್ಲ, ಇವ ಹೆಂಗ್ ಹೇಳ್ತಾನ ಹಂಗ ಕೇಳಿದ್ರಾತ. ಹಾ ಸೂರ್ಯ, ನೀ ಹೆಂಗ್ ಹೇಳ್ತಿಯಲ್ಲ ಹಂಗ ಕೇಳ್ತೀನಿ. ನನ್ನ ಎಮ್ಮೆ ಬಿಟ್ಬಿಡ.
ಕಬ್ಬಿಗೆ ಬರ್ತೀರೇನ್ರಿ?
ಹಿಂಗ ಬಾದ ಹಾ ಬರ್ತಾರ, ಬರಲ್ಲ ಅಂತ
ಬರಂಗಿಲ್ರಿ. ಇಲ್ಲೇ ಏನಾದ್ರು ತಿಂಡಿ ಸ್ಟೇಜ್ ಮೇಲೆ.
ಹಿಂಗ ಬಾ ದಾರಿಗೆ. ಅಲ್ಲ, ಮೊನ್ನೆ ನೋಡ್ಲಾರ್ದ ಬಂದು ನಿನ್ನ ಹಾಯ್ದದಕ್ಕ ನಿನ್ನ ತಳವಾದ ಗಡಿಗೆಗೆ ಎಷ್ಟು ದಂಡ ತಗೊಂಡಿದಿ?
100 ರೂಪಾಯಿ ಅಂತ.
100 ರೂಪಾಯಿ.
ಹಾ,
ಈಗ 200 ರೂಪಾಯಿ ದಂಡ ಕೊಟ್ಟು I love you ಮಾವ ಅಂತ ಹೇಳ್ಬೇಕು. ಅಂದ್ರ ನಿನ್ನ ಎಮ್ಮಿ ಬಿಡ್ತೀನಿ, ಇಲ್ಲ ಅಂದ್ರ ನಿನ್ನ ಎಮ್ಮಿ ಆ ಕಡೆ ನೀ ಈ ಕಡೆ. ಸರಿ ಸರಿ, ದಾರಿ ಬಿಡು, ನಾ ಬರ್ತೇನೆ.
ನಿಂದ್ರ ನಿಂದ್ರ ಹಂಗ ಮಾಡ್ಬೇಡ. ಎಷ್ಟ್ ಕೊಡ್ಬೇಕು ನಿನಗ? 200. ನಾ ಎಷ್ಟ್ ಕೊಟ್ಟಿದ್ ನಿನಗ? ಹಾ, ನೀನ ಎಷ್ಟ್ ಕೊಟ್ಟಿದ್ದಿ ನೀನ? 100 ರೂಪಾಯಿ ಕೊಟ್ಟಿಲ್ಲ. ಮತ್ ನಾ ಯಾಕೆ 200 ರೂಪಾಯಿ ಕೊಡ್ಬೇಕು?
ಹೌದ್, ಮತ್ತೆ ದಂಡ ಕೊಡ್ಬೇಕಪ್ಪ. 2 ಎಕರೆ ಕಬ್ಬು ಹಾಳು ಮಾಡ್ಯಾವ.
ಹೌದನ?
ಹಾ.
ಆಯ್ತಾಳ್ ತಗೋ.
ಗೊಂಜಾಳ ಅದಾವೇನ್ರಿ?
ಇದ್ದದ್ದು ಅದ್ರ ಮಾಮ ಕಡೆ ತಗೋರಿ. ನಮ್ಮಪ್ಪ ಬರೋ ಹೊತ್ತಾತು, ಲಗುನ ಚಾಲು ಮಾಡ್ರಿ.
ಅಲ್ಲ, ಮತ್ತ ಇದೇ ಖುಷಿಯಾಗ ಮಾವ ಅಂತಂದು ಬಿಡು, ಹೋಳಿಗುಂಡಂಗ ಆಗ್ತದ ಸುಂದ್ರಿ, ಹೋಳಿಗುಂಡಂಗ ಆಗ್ತದ.
ಅಯ್ಯೋ ನನ್ನ ಸೂರ್ಯ ಮಾವ ಮಾಮರ
ವಡಿ ಮತ್ತೆ ಇದೇ ಖುಷಿಯಾಗ ಒಂದ.
ಅಲ್ಲೇನ್ ನೋಡ್ತಿ?
ಇಲ್ಲಿ ನೋಡು.
ಎಲ್ಲಿ ನೋಡ್. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನು ನಡೆದಿಲ್ಲ. ನಮ್ಮೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನ ಕಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಮಗನು ಅಂತ. ಮೊದಲಾಗಿ ಮಾಡ್ತಿದ್ದಿ ಮಂಗಳವಾರ ದಿವಸ ಕರಿಯತ್ತೆ ಏನಂತ. ಹೌದಲೆ ಗುಲಾಬಿ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಬಾದಾಮಿ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನ ಕಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಕೊಡಗಿನ ಮಲಕಿ ಗೋಕಾಕ ಪಾಲ ತಿರುಗುದು ನೆನಪಿಲ್ಲ. ಗೋಕಾಕ ಕರದಂತ ಬೆಳಗಾವ ಕೊಂದ ಹಿಂದೆದು ನೆನಪಿಲ್ಲ. ಹಿಂದೆ ಪಾಸದ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸಲಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದಿಲ್ಲ ಗೆಳತಿ, ನೀ ಬಿಟ್ಟು ಹೋದಾಗ ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನ ಕಾರ ಮುಟ್ಟತೇನೆ, ನಾನಿನ್ನ ಬಿಡುವುದಿಲ್ಲ. ಬಾಳ ಚಂದ ಬರಿಸ್ಯಾರ ನಿನ್ನ ಹೆಸರುಗ ಬಂದ ಗಾಡಿ. ಗೊತ್ತಿಲ್ಲ ಹೋಗುವಂತ ಒಪ್ಪಿಕೊಂಡೆ ಮದುವೆಯ ಬಾವಿ. ಬಂಗಾರ ಬರಲಿ ನಿನ್ನ ಮದುವೆಯ ಗಾಡಿಯ ಬಡಿಗೆ. ಕಣ್ಣೀರ ಗಳಗಳ ಬಿದ್ದರು ಹೊಳಿತವ ಕಣ್ಣ ಕಾಡಿ. ಜೀವನದಾಗ ಎಳಬಾರದ ಜೀವ ಗುಳ್ಳದಾಡಿ ಗುಂಡ ನೋಡಿ ಜೀವನ ಜೀವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನ ಕಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಎಮ್ಮಿದು ಬ್ಯಾರೆ ಕಾನ್ಸೆಪ್ಟ್. ಇಷ್ಟ ಮಟ ಹುಡುಕಾಡಿ ಎಮ್ಮಿ.
ಹಳೆ ಪಾತ್ರೆ, ಹಳೆ ಪೇಪರ್, ಹಳೆ ಪುಸ್ತಕ, ಈ ಪ್ರೀತಿ ಪ್ರೇಮ ಬಲು ಬೇಜಾರಿನ ಹೋಯಿ. ಸಂಜೆಯನ್ನು ಸೀರೆಗೆ ಬಿಡು, ಭೂಮಿಯನ್ನು ಬಾಡಿಗೆ ಬಿಡು, ಪ್ರೀತಿಯನ್ನು ಬದುಕಿಗೆ ಕೊಡು ಸಾಕು.
ಏ ಯಪ್ಪಗೋಳೆ, ಅಲ್ಲೋ ನಮ್ಮ ಕ್ವಾಣ ಆ ಕಡೆ ನಿಮ್ ಪಿಡ್ಡ ಪಡ್ಡಕ್ಕೆ ನನ್ನ ಬಂದದನ ನೋಡ್ರಿ ಏನಪ್ಪ? ಯಪ್ಪ, ನಮ್ಮ ಎಮ್ಮಿ ಆ ಕಡೆ ಪಿಡ್ಡ ಪಡ್ಡಕ್ಕೆ ಬಂದಿಲ್ಲ. ಹೋಗ್ಲಿ ಬಿಡು, ನಮ್ಮ ಪೂಜಾರಿ ಮಲ್ಲಪ್ಪ ಅವನ ಕೇಳಮ್, ದಿನ ಎಮ್ಮಿಗೆ ಹೋತ ನಾವು. ಏ ಪೂಜಾರಿ ಮಲ್ಲಪ್ಪ ಅವ ನಮ್ಮ ಎಮ್ಮಿ ನೋಡಿದೇನೋ ಯಪ್ಪ ಜರ? ಹೋಗ್ಲಿ ಬಿಡು, ನೀನ ನೋಡ್ಲಾ? ಅವನವನು ಏನು ಮಾಡೋದಂತೀನಿ. ಯವ್ವ ಮಗಳ ಸುಂದ್ರಿ, ಎಲ್ಲೆದೆಯೋ ನಿಮ್ಮ ಅವನ? ನಿನ್ನ ಹುಡುಕೋದು ಅಷ್ಟಾಗೈತಿ, ಎಮ್ಮಿನ ಹುಡುಕೋದು ಅಷ್ಟಾಗೈತಿ ಅಂತೀನಿ. ಆ, ಯಾರಪ್ಪ ಇವರು? ಏನ್ ಕಬ್ರಿ ಕಟ್ಟಿದ್ದಾರ ಒಬ್ಬರು? ಅಲ್ಲ, ಎಲ್ಲಿ ಜಾಗ ಸಿಗಲ್ಲ ಏನಪ್ಪ ಇವ್ರಿಗೆ? ಯಪ್ಪಗೋಳೆ ಪುಣ್ಯಾತ್ಮ್ರ, ನಿಮ್ಮ ಸಲಿಂದ ರಘುಡ್ ಬೀಳ್ಬಿದ್ದವು ಯಪ್ಪ. ಛೇ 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 ಛೇ, ಕಾಲ ಕೆಟ್ಟೈತ್ರಿ ಅಪ್ಪ, ಕಾಲ ಕೆಟ್ಟು ಹೋಯ್ತು. ಆ ನಡು ರಸ್ತಾದಾಗ ಹೆಂಗ್ ತೆಕ್ಕಿಗೆ ಬಡಕಂದ್ ನಿಂತಾರಂದ್ರ ನಾಯಿಕ್ಕಿಂತ ಕಡಿ ಐತಲ್ರಿ ಅಪ್ಪ ಇವರು ಬಾಳ್ವೆ. ಮಾನ ಮರ್ಯಾದೆ ಬಿಟ್ಟು ನಿಂತಾರ ಈ ಬಂಡ ನನ್ನ ಮಕ್ಕಳು.
ಕುಣಿ ಮಗಳ ಕುಣಿ, ಗಾನ ಚಂದ ಕುಣಿತಾಳ ನನ್ನ ಮಗಳು. ತಾಂಬಾರ ನಿಮ್ಮ ಅವನ್ ಟ್ಯಾಪಿಗೆ ನಿಮ್ಮ ಅಪ್ಪಂದು ಅಲ್ಲ ಇವನವನು ದೇವ್ರು ಬಂದದು. High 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 high. ಏನು ನಿಮ್ಮ ಅವನು ಮಂಗ್ಯಾನ ತೆಗಿ ಆ ಏನ್ ಮಾಡಕೈತಿ?
ಯಪ್ಪ, ನಾ ಏನ್ ಮಾಡೀನಿ? ಪೂಚ್ ಪೂಚ್.
ಎಮ್ಮೆ ಹುಡುಕಿ ಅಡ್ಕ್ಯಂದ ಬಾರುವ ಮಗಳಂದ್ರ ಈ ಬದ್ಮಾಸ ನನ್ನ ಮಗನ ಕೂಡ ಕೂಡಿ ಆಡಿ ಕುಣಿಯಾಕೈತಿ. ನೀ ಮೌನ ಮಂಗ್ಯಾನ ತೆಗಿನಿ.
ಏ ನಿನ್ನವನ ಕಂಟ್ಯಾಗ ಹುಟ್ಟದವನ. ಯಪ್ಪ, ನಾ ಏನ್ ಹಾಡಿ ಕುಣ್ಯಾಕತ್ತಿಲ್ಲ. ಈ ಸೂರ್ಯ ಅದಾನಲ್ಲಿವ, ಮತ್ತ ಅವ್ರ ದೇಸಾಯರ ಕ್ವಾಣ ಕೂಡ ನನ್ ಎಮ್ಮಿ ಓಡೋಗಿತ್ತಲ್ಲ, ಅದಕ್ಕಂತೇಳಿ ಕಬ್ಬಿನ ಪಡ್ದಾಗ ಐತಂತ ಹೇಳಿದ್ದ. ಇಬ್ರು ಕೂಡ ಹುಡುಕ್ಯಾಡ್ಕೊಂತ ನಿಂತಿದ್ವಿ, ಅಷ್ಟ್ರಾಗ ನೀ ಬಂದ್ಬಿಟ್ಟಿ ನೋಡಪ್ಪ.
ಹೌದು ಮಾವ, ನಿಮ್ ಎಮ್ಮಿ ನಮ್ಮ ಕ್ವಾಣಿನ ಕೂಡ ಓಡಾಡಿ 2 ಎಕರೆ ಕಬ್ಬು ಹಾಳು ಮಾಡ್ಯಾವ ಮಾವ. ಅದನ್ನ ನಿನ್ನ ಮಗಳನ್ನ ನೋಡಂತ ತೋರ್ಸಕತ್ತಿದ್ನ್ಯಾ, ಅಷ್ಟ್ರಾಗ ನೀವು ಬಂದ್ ಬಿಟ್ರಿ ನೋಡ್ರಿ ಮಾವಾರ. ಅದ್ರಾಗ ನೀವು ಬಂದ ಸಂಬಂಧ ನಮ್ಮದ್ ನಾವು ಹಿಂದಕ್ ತೊಕೊಂಡಿವ್ರಿ ಮಾವಾರ.
ಏ ಯಪ್ಪ, ಏನು ಯಪ್ಪ ದಿನಕ್ಕೆ ತಗೊಂಡದ್ದು?
ಏ ಕೈ ರೀ ಕೈ.
ಹಡಿ ಒಂದ್ ಗಜ್ಜ.
ಕೊಡಿ ಒಂದ್ ಸೀರಾ ಉಪ್ಪಿಟ್ಟು.
ಯಾಕೆ ಎರಡು ಮೂರಾದ್ರೆ ನಡೆಯಲ್ಲ? ಮುಚ್ಚಲೇ ಬಾಯಿ ಬೇಕು ಅಲ್ಲದೆ ನನ್ನ ಮಗಳು ಸೊಂಟ ಹಿಡಿದು ನನ್ನ ಕಣ್ಣಾರ ನೋಡಿನಿ. ಇದಕ್ಕೇನಂತೆಪ್ಪ ಮಗನ ನೀನು?
ಸೊಂಟ ಹಿಡ್ದನ್ರ?
ಆ?
ಹೌದ್ರಾ ಸುಂದ್ರಿ?
ತಪ್ಪು ತಿಳ್ಬೇಡ ಮಾವ.
ಏಯ್ ನಿಂದ್ರಲಿ, ನನ್ನ ಮಗಳು ಕೇಳ್ತೀನಿ, ಹಿಡ್ದನಿಲ್ಲವ?
ಹಿಡಿದು ತೋರ್ಸ್.
ಏ ನೀ ಮೌನು ಕರೆ ಹೇಳು.
ಯಪ್ಪ, ಕಬ್ಬಿನ ಪಡ್ದಾಗ ಐತಂದ್ರ ಅದಕ್ಕ ನೋಡ್ಕೊಂತ ನಿಂತಿದ್ವ್ಯಾ. ಅಷ್ಟ್ರಾಗ ಇವ್ರು ನನ್ ನಡ ಹಿಡ್ದಿದ್ ಕರೆ. ಆದ್ರ
ಹಂಗ ಬಾ ಮಗಳ ದಾರಿಗೆ.
ಎಷ್ಟ್ ಬಾಗತಿ?
ಏ ತಪ್ಪು ತಿಳಿಬೇಡ ಮಾವ, ನಿನ್ನ ಮಗಳು ಸೊಂಟ ಹಿಡಿಯಕ್ಕನು ಒಂದು ಕಾರಣ ಐತಿ.
ಹೌದು, ನೀ ಮೌನು. ಈ ಮಗ ಮುಂದೇನ್ ಮಾಡಿದ? ಹಂಗ್ಯಾಕ್ ತೊಡಬಡ್ಸಕತ್ತಿಲ್ಲ?
ಹ? ಏ ಮಗಳಿಗೆ ಯಾಕೆ ಬಿಡ್ತೀರಿ ಮಾವರ? ನಾ ಹೇಳ್ತೀನಿ. ಅಲ್ಲ, ನಿನ್ನ ಮಗಳು ಸೊಂಟ ಹಿಡಿದು, ನಿನ್ನ ಮಗಳು ಸೊಂಟ ಹಿಡಿದು ಎತ್ತಿ ತೋರ್ಸಕತ್ತಿದ್ನ್ರಿ.
ಹೌದಪ್ಪ, ಇವ್ರು ಹೇಳೋದು ಕರೆನ ಐತಿ. ಇಷ್ಟು ದಪ್ಪ ಇತ್ತು ಯಪ್ಪ, ಇಷ್ಟು ದಪ್ಪ ಬಾರಿ ಚಂದ ಕಾಣಕತ್ತಿತ್ತು, ನೋಡಾಕತ್ತಿದ್ವ್ಯಾ. ಅಷ್ಟ್ರಾಗ ನೀ ಬಂದ್ಬಿಟ್ಟಿ ನೋಡಪ್ಪ.
ಪುಂಗಿ ನೋಡಿರೇನ್ರಿ?
ಇಲ್ಲ ನಿಂತ ನೋಡ್ರಿ.
ಏನೋ ನೀ ಮೌನ ಮಂಗ್ಯಾನ ತಕಿನಿ, ಏನದು ಎಷ್ಟು ದಪ್ಪ ಎಷ್ಟು ದಪ್ಪ?
ಅದಯಪ್ಪ ಬಾಲ.
ಏ ನಿಮ್ಮ ಮಳಾಕಿದ್ದನಲ್ಲ ಹೋಯ್ ಬಾಲ.
ಬಾಲ ನಿನ್ನವನ ದೇಸಾಯರ ಕೋಣದ ಬಾಲ.
ಏ ಹೌದಾ ಮಾವ, ಮಗಳಿಗೆ ಯಾಕೆ ಗಂಟು ಬಿದ್ದಿ ನೀನು? ಅಲ್ಲ, ನಿಮ್ಮ ಎಮ್ಮಿನ ಒಯ್ದ ಕೂಡಲೇ ನಮ್ಮ ದೇಶ ಕೋಣಗ ನತ್ತಿ ಮೇಲೆ ಬಾಲ್ ಇಟ್ಕೊಂಡು ಓಡಕೈತಿ ತೋಬಾವ.
ಬಾಯಿ ಮುಚ್ಚಲಿ ಬದ್ಮಾಸ್. ಮಾತು ಮಾತಿಗೂ ಮಾವ ಅಂದ್ರ ನಿನ್ನಂತ ತಿರುಬೋಕಿಗೆ ನನ್ನ ಮಗಳನ್ನ ಕೊಡ್ತಾನಂತ ತಿಳಿಬೇಡಲೇ ಸೂರ್ಯ. ನನ್ನ ಮಗಳನ್ನ ಒಳ್ಳೆ ಕನ್ನಡ ಸಾಲಿ ಮಾಸ್ತರ, ಅದನ್ನ ರಿಟೈರ್ಮೆಂಟ್ ಆದ ಒಬ್ಬ ಒಣಮತ್ರಾಯ ಮಾಸ್ತರ ಇನ್ನ ಇಟ್ಟಿನ ನಾನು ಅಳಗಡಿನ ಅವಾಗ ಕೊಟ್ ಮದ್ವಿ ಮಾಡ್ಬೇಕಂತ ಮಾಡೀನಿ. ಏನೋ ನೀ ಮೌನು ಕತ್ತಿ ಅಂತ ಐಕಿನಿ.
ಏನಪ್ಪ?
ನಡಿ ಮನೆಗೆ ಹೋಗಮ್ ನಡಿ.
ಹಾಲದವೇನ್ರಿ?
ಇನ್ನು ಮ್ಯಾಲ ಒಂದು ವೇಳೆ ಮೊಸರು ಮಾರಕ ನೀ ನನ್ನ ಕಣ್ಣು ತಪ್ಪಿಸಿ ಹೋದ್ರ ಮಗಳ, ನಿನ್ನ ಕಾಲು ಮುರಿದು ಸಹಜ ಹೇಳ್ತೀನಿ, ಬಾಯಾಗಿಡುತ್ತೀನಿ ದ್ಯಾಮವನ ಕ್ವಾಣಿಗೆಟ್ಟಂಗ.
ಏನ್ ಮಾಡ್ತಿ? ಮುರಿದು
ನಡಿಯ ನೀ ಮಾವು ನಡಿ.
ಯಪ್ಪ, ನಮ್ಮ ಅಪ್ಪ ಶಾಂತ ಇನ್ನೊಂದ್ ಸ್ವಲ್ಪ ನಿಂದ್ರ.
ಏ
Tata bye bye, tata bye bye bye, deal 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 deal.
ಏ ನೀನ್ ಅವನು ಏನ್ ಮಾ ಬಾಯ್ ಬಾಯ್ ಟಾಟಾ.
ಹೋಗಲಿ.